ಯಾರು ನಮಗೆ ಸಪೋರ್ಟ್ ಮಾಡುವುದಿಲ್ವೋ, ನಮ್ಮ ಜೊತೆಗೆ ಬರುವುದಿಲ್ವೋ ಅಂಥವರನ್ನ ಎಲ್ಲಿ ಹಿಡಿಬೇಕು ಅಂತ ನಮಗೆ ಗೊತ್ತಿದೆ, ಅವರ ನಟ್ಟು ಬೋಲ್ಟನ್ನು ಟೈಟ್ ಮಾಡುವುದಕ್ಕೆ ನಮಗೆ ಬರ್ತದೆ ಅನ್ನುವ ರೀತಿಯಾಗಿ ಮಾತು ಅನ್ನುವ ರೀತಿಯಲ್ಲ ಅನ್ನುವ ಮಾತುಗಳನ್ನು ಆಡಿದರು. ಒಬ್ಬ ವ್ಯಕ್ತಿ ನಾನು ಹೇಳಿದ್ದು ಮಾತ್ರ ನಡಿಬೇಕು, ನನ್ನ ಜೊತೆಗೆ ಯಾರಿರ್ತಾರೋ ಅವರು ಮಾತ್ರ ಬೆಳಿಬೇಕು, ನಾನು ನನ್ನ ಜೊತೆಗೆ ಇಲ್ಲದವರನ್ನ ಎಲ್ಲಿ ಹಿಡಿಬೇಕು ಅಲ್ಲಿ ನನಗೆ ಗೊತ್ತಿದೆ ಅನ್ನುವಂಥ ಮಾತುಗಳನ್ನು ಒಬ್ಬ ಸರ್ವಾಧಿಕಾರಿ ಮಾತ್ರ ಹೇಳಲಿಕ್ಕೆ ಸಾಧ್ಯ ಅನ್ನುವುದನ್ನು ಇಲ್ಲಿ ನಾವು ನೆನಪಿಟ್ಟುಕೊಳ್ಳಬೇಕು. ಇದು ಯಾರಿಗೆ ಹೇಳಿರ್ಬೋದು? ಒಂದು ಬಾರಿ ಯೋಚನೆ ಮಾಡಿ. ಆ ವೇದಿಕೆಯನ್ನ ಬಳಸಿಕೊಂಡು ಮುಖ್ಯಮಂತ್ರಿಗಳಿಗೆ ಹೇಳಿರ್ಬೋದಾ? ಗೊತ್ತಿಲ್ಲ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತಾ ಇದೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದಂತಹ ಮಾತಿನ ಬಗ್ಗೆ ಇವತ್ತು ಬಹಳ ದೊಡ್ಡ ಮಟ್ಟದ ಪರ ವಿರೋಧದ ಚರ್ಚೆಗಳು ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಆ ಮಾತಿನ ಬಗ್ಗೆ ಒಂದಷ್ಟು ವಿಷಯಗಳನ್ನ ಯೋಚನೆ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ. ಡಿ ಕೆ ಶಿವಕುಮಾರ್ ಅವರು ಮಾತನಾಡ್ತಾ, ಯಾರು ನಮ್ಮ ಜೊತೆಗೆ ನಿಲ್ತಾರೋ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ, ಅವರನ್ನು ಎಲ್ಲಿ ಬೇಕಲ್ಲಿ ಕೂರಿಸ್ತೇವೆ. ಯಾರು ನಮಗೆ ಸಪೋರ್ಟ್ ಮಾಡುವುದಿಲ್ವೋ, ನಮ್ಮ ಜೊತೆಗೆ ಬರುವುದಿಲ್ವೋ ಅಂಥವರನ್ನ ಎಲ್ಲಿ ಹಿಡಿಬೇಕು ಅಂತ ನಮಗೆ ಗೊತ್ತಿದೆ, ಅವರ ನಟ್ಟು ಬೋಲ್ಟನ್ನು ಟೈಟ್ ಮಾಡುವುದಕ್ಕೆ ನಮಗೆ ಬರ್ತದೆ ಅನ್ನುವ ರೀತಿಯಾಗಿ ಮಾತು ಅನ್ನುವ ರೀತಿಯಲ್ಲ ಅನ್ನುವ ಮಾತುಗಳನ್ನು ಆಡಿದರು. ಸ್ನೇಹಿತರೆ, ಇದರಲ್ಲಿ ಗಮನಿಸಬೇಕಾದಂತಹ ಒಂದು ಅಂಶ ಇದೆ. ಒಂದು, ಪ್ರಜಾಪ್ರಭುತ್ವ ಮಾದರಿಯಿಂದ ಆಯ್ಕೆಯಾದಂತಹ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಮಾತುಗಳನ್ನು ಆಡಿದ್ದಾರೆ. ಯಾರೋ ಬೇರೆಯವರು ಹಾದಿಯಲ್ಲಿ ಬೀದಿಯಲ್ಲಿ ಹೋಗುವವರು ಮಾತನಾಡಿದ್ರೆ ಇಷ್ಟು ದೊಡ್ಡ ಮಟ್ಟದ ಸಂಗತಿ ಆಗ್ತಾ ಇತ್ತು ಅಂತ ಗೊತ್ತಿಲ್ಲ. ಆದರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಒಳಗಿರುವಂತಹ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ಮಾತುಗಳನ್ನ ಆಡಿದ್ದು ಎಷ್ಟು ಸರಿ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಹಾಗಾದ್ರೆ ಯಾರು ಇವರ ಜೊತೆಗೆ ನಿಲ್ತಾರೋ ಅವರನ್ನ ಮಾತ್ರ ಇವರು ಮುಂದೆ ತೆಗೆದುಕೊಂಡು ಹೋಗ್ತಾರೆ. ಯಾರು ಇವರ ಮಾತುಗಳಿಗೆ ಅಥವಾ ಇವರ ವಿಚಾರಗಳಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾರೋ ಅವರಿಗೆ ಮತ್ತು ಇವರಿಗೆ ಯಾವುದೇ ಸಂಬಂಧ ಇಲ್ಲ. ಇವರನ್ನ ಅವರನ್ನ ಹೇಗೆ ಟೈಟ್ ಮಾಡಬೇಕು ಅನ್ನುವಂಥದ್ದು ಇವರಿಗೆ ಗೊತ್ತಿದೆ ಅನ್ನುವಂಥದ್ದು ಮಾತುಗಳ ಅರ್ಥ ಏನು? ಇದರಲ್ಲಿ ಸ್ಪಷ್ಟವಾಗಿ ನಮಗೆ ಅರ್ಥವಾಗುವಂಥದ್ದು ಏನು ಅಂತ ಕೇಳಿದರೆ, ಸರ್ವಾಧಿಕಾರ. ಒಬ್ಬ ವ್ಯಕ್ತಿ ನಾನು ಹೇಳಿದ್ದು ಮಾತ್ರ ನಡಿಬೇಕು, ನನ್ನ ಜೊತೆಗೆ ಯಾರಿರ್ತಾರೋ ಅವರು ಮಾತ್ರ ಬೆಳಿಬೇಕು, ನಾನು ನನ್ನ ಜೊತೆಗೆ ಇಲ್ಲದವರನ್ನ ಎಲ್ಲಿ ಹಿಡಿಬೇಕು ಅಲ್ಲಿ ನನಗೆ ಗೊತ್ತಿದೆ ಅನ್ನುವಂಥ ಮಾತುಗಳನ್ನು ಒಬ್ಬ ಸರ್ವಾಧಿಕಾರಿ ಮಾತ್ರ ಹೇಳಲಿಕ್ಕೆ ಸಾಧ್ಯ ಅನ್ನುವುದನ್ನು ಇಲ್ಲಿ ನಾವು ನೆನಪಿಟ್ಟುಕೊಳ್ಳಬೇಕು. ಸ್ನೇಹಿತರೆ, ಇದರಲ್ಲಿ ಯಾಕೆ ಈ ಮಾತುಗಳನ್ನಾಡಿದ್ರು ಡಿ ಕೆ ಶಿವಕುಮಾರ್ ಅವರು ಅಂತ ಹೇಳಿದ್ರೆ, ಈ ಹಿಂದಿನ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರುವಾಗ ಅವರು ಅಂದ್ರೆ ಕಾಂಗ್ರೆಸ್ನವರು ಒಂದು ಹೋರಾಟವನ್ನ ಮಾಡಿದ್ರು, ಮೇಕೆದಾಟು ಪಾದಯಾತ್ರೆಯನ್ನ ಮಾಡಿದ್ರು. ಆ ಪಾದಯಾತ್ರೆಯ ಸಂದರ್ಭದಲ್ಲಿ ಒಂದಷ್ಟು ಕೆಲವೊಂದಿಬ್ಬರು ಚಿತ್ರರಂಗದ ನಟರು ಅಲ್ಲಿ ಹೋಗಿ ಭಾಗವಹಿಸಿದ್ರು, ಬಹಳಷ್ಟು ಜನ ಅಲ್ಲಿಗೆ ಬರಲಿಲ್ಲ. ಈ ವಿಚಾರವಾಗಿ ಅವರು ಮಾತನಾಡ್ತಾ ಈ ಮಾತುಗಳನ್ನ ಹೇಳಿದ್ರು. ಇಲ್ಲಿ ಗಮನಿಸಬೇಕಾದ್ದೇನು ಅಂತ ಕೇಳಿದ್ರೆ, ಆ ಪಾದಯಾತ್ರೆ ನಡೆದದ್ದು ಕಾಂಗ್ರೆಸ್ನ ಬ್ಯಾನರ್ನ ಅಡಿಯಲ್ಲಿ. ನೆನಪಿಟ್ಟುಕೊಳ್ಳಿ, ಕಾಂಗ್ರೆಸ್ನ ಬ್ಯಾನರ್ನ ಅಡಿಯಲ್ಲಿ. ಕಾಂಗ್ರೆಸ್ನ ಬ್ಯಾನರ್ನ ಅಡಿಯಲ್ಲಿ ಒಂದು ರಾಜಕೀಯ ಪ್ರೇರಿತವಾದಂತಹ ಅಥವಾ ರಾಜಕೀಯ ವಿಷಯವನ್ನ, ರಾಜಕೀಯ ಉದ್ದೇಶವನ್ನ ಇಟ್ಟುಕೊಂಡು ಮಾಡ್ತಾ ಇರುವಂತಹ ರ್ಯಾಲಿಯಲ್ಲಿ ಚಿತ್ರರಂಗ ಯಾಕೆ ಭಾಗವಹಿಸಬೇಕು ಅನ್ನುವುದು ಬಹಳ ದೊಡ್ಡ ಮಟ್ಟದ ಪ್ರಶ್ನೆ. ಅಲ್ಲಿ ಆ ವಿಷಯಗಳು ಏನೇ ಇರಬಹುದು, ಆದ್ರೆ ಒಂದು ರಾಜಕೀಯ ಪಕ್ಷ ಹೋಸ್ಟ್ ಮಾಡುವಂಥದ್ರಲ್ಲಿ ನಾವು ಭಾಗವಹಿಸಬೇಕಾದಂತಹ ಅನಿವಾರ್ಯತೆ, ಅಗತ್ಯತೆ ಇಲ್ಲ. ಅದನ್ನ ನಾವು ನೆನಪಿಟ್ಟುಕೊಳ್ಳಬೇಕಲ್ಲ. ಇವರು ನಮ್ಮ ಕಾರ್ಯಕ್ರಮದಲ್ಲಿ ಬರಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ನಾವು ಅವರನ್ನು ವಿರೋಧ ಮಾಡ್ತೇವೆ ಅಂತ ಹೇಳಿದ್ರೆ ಎಷ್ಟು ಸರಿಯಾಗುತ್ತದೆ? ಇದರಲ್ಲಿ ಇದೇ ಕಾರ್ಯಕ್ರಮದ ಮೊದಲು ಆ ಚಲನಚಿತ್ರೋತ್ಸವದ ರಾಯಭಾರಿ ಆಗಿರುವಂತಹ ಕಿಶೋರ್ ಅವರು ಮಾತನಾಡ್ತಾ ಒಂದು ಮಾತನ್ನ ಹೇಳಿದ್ರು. ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳ ಆಧಾರದ ಮೇಲೆ ನಮ್ಮ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ ಅಂತ. ಅದೇ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವದ ಆಧಾರದ ಮೇಲೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಹೇಳಿದ ವೇದಿಕೆಯಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ, ಅಂದರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಾತನಾಡ್ತಾ ಈ ರೀತಿ ಸರ್ವಾಧಿಕಾರದ ಮಾತುಗಳನ್ನು ಆಡ್ತಾರೆ ಅಂತ ಹೇಳಿದ್ರೆ ಎಷ್ಟು ದೊಡ್ಡ ವಿಪರ್ಯಾಸ ಅಂತ ನಾನು ಭಾವಿಸ್ತೇನೆ. ಯಾವ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಅವರಿಗೆ ಬೇಕಾದ ಹಾಗೆ ಬದುಕುವಂತಹ ಅಧಿಕಾರವನ್ನ ಸಂವಿಧಾನ ಕೊಟ್ಟಿತ್ತೋ, ಇದೇ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಕೊಟ್ಟಿತ್ತೋ, ಅಂತಹ ಸಂವಿಧಾನದ ಅಡಿಯಲ್ಲಿ ಅವರು ಆಡ್ತಾ ಇರುವಂತಹ ಮಾತುಗಳು ಏನು? ನೀವು ನಮ್ಮ ಜೊತೆಗೆ ಬರದಿದ್ದರೆ ನಿಮ್ಮ ನಟ್ ಬೋಲ್ಟ್ ಅನ್ನು ಟೈಟ್ ಮಾಡ್ಲಿಕ್ಕೆ ನಮಗೆ ಗೊತ್ತಿದೆ, ನಿಮ್ಮ ಫಿಲ್ಮ್ಗಳಿಗೆ ಪರ್ಮಿಷನ್ ಅನ್ನು ಕೊಡದೇ ಇರುವುದಕ್ಕೆ ನನಗೆ ಗೊತ್ತಿದೆ ಅಂತ ಹೇಳಿದರೆ ಇವರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಸ್ನೇಹಿತರೆ, ಇದರಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸಬೇಕಾಗಿದೆ. ಚಲನಚಿತ್ರೋತ್ಸವ ಅನ್ನುವಂತಹ ಒಂದು ವೇದಿಕೆಯನ್ನ ಬಳಸಿಕೊಂಡು ಮಾನ್ಯ ಉಪಮುಖ್ಯಮಂತ್ರಿಗಳು ಯಾರಿಗೆ ಸಂದೇಶವನ್ನು ಕೊಟ್ಟಿದ್ದಾರೆ ಅನ್ನುವುದನ್ನು ಕೂಡ ನಾವಿಲ್ಲಿ ಒಂದು ಬಾರಿ ವಿಮರ್ಶೆ ಮಾಡಬಹುದಾದಂತಹ ಸಂಗತಿ. ಯಾಕೆ ಗೊತ್ತಾ? ಅವರು ಹೇಳಿದ್ದೇನು, ಯಾರು ನಮ್ಮ ಜೊತೆಗಿದ್ದಾರೋ ಅಂತವರನ್ನ ನಾವು ಎಲ್ಲಿ ಕೊಂಡೋಗಿ ಇಡಬೇಕು ಅಲ್ಲಿ ಕೊಂಡೋಗಿ ಇಡ್ತೇವೆ, ಯಾರು ನಮ್ಮ ಜೊತೆಗೆ ಇಲ್ವೋ, ನಮ್ಮ ವಿರುದ್ಧವಾಗಿ ನಡ್ಕೊಳ್ತಾರೋ ಅವರನ್ನ ಎಲ್ಲಿ ಟೈಟ್ ಮಾಡಬೇಕು ಅಂತ ನಮಗೆ ಗೊತ್ತಿದೆ ಅಂತ ಹೇಳಿದರೆ ಇದು ಯಾರಿಗೆ ಹೇಳಿರ್ಬೋದು? ಒಂದು ಬಾರಿ ಯೋಚನೆ ಮಾಡಿ. ಆ ವೇದಿಕೆಯನ್ನ ಬಳಸಿಕೊಂಡು ಮುಖ್ಯಮಂತ್ರಿಗಳಿಗೆ ಹೇಳಿರ್ಬೋದಾ? ಗೊತ್ತಿಲ್ಲ. ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಡ್ತಾ ಇರುವಂತಹ, ಅದಕ್ಕೋಸ್ಕರ ಸೂಟನ್ನು ಹೊಲಿಸಿಕೊಂಡು ರೆಡಿಯಾಗಿರುವಂತಹ ನಮ್ಮ ಉಪಮುಖ್ಯಮಂತ್ರಿಗಳು ಈ ರೀತಿಯ ಮಾತುಗಳನ್ನ ಹೇಳಿ ಬಹಳಷ್ಟು ಬಾರಿ, ಈಗ ನಾವು ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ಅವರು ಯಾವ ರೀತಿಯಾಗಿ ತಯಾರಾಗುತ್ತಾ ಇದ್ದಾರೆ, ಯಾವ ರೀತಿಯಾಗಿ ಒಂದು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿಯಾಗಿ ವೇದಿಕೆಗಳನ್ನ ಬಳಸಿಕೊಳ್ಳುತ್ತಾ ಇದ್ದೇವೆ ಅನ್ನೋದನ್ನ ನಾವು ಈಗಾಗಲೇ ಹೇಳಿದ್ದೇವೆ. ಈ ಇದನ್ನು ಕೂಡ ಅದೇ ರೀತಿಯಾಗಿ ಅವರು ಮಾಡಿರಬಹುದಾ? ಅದೇ ರೀತಿಯಾದಂತಹ ಸಂದೇಶವನ್ನ ಕೊಡ್ಲಿಕ್ಕೆ ಅವರು ಪ್ರಯತ್ನ ಪಟ್ಟಿರಬಹುದಾ? ನಮಗ್ ಗೊತ್ತಿಲ್ಲ. ಆದ್ರೆ ಅಸಾಧ್ಯತೆಯನ್ನಂತೂ ತಳ್ಳಿ ಹಾಕುವ ಹಾಗಿಲ್ಲ. ಈ ಎಲ್ಲ ವಿಚಾರಗಳನ್ನ ಗಮನಿಸಿದಾಗ ಇತ್ತೀಚೆಗಂತೂ ಡಿ ಕೆ ಶಿವಕುಮಾರ್ ಅವರು ಬಹಳ ಬಹಳ ಸುದ್ದಿಯಲ್ಲಿರ್ತಾರೆ, ಬಹಳ ಬಹಳ ಸುದ್ದಿಯಲ್ಲಿ ಇರಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆ ಗೊತ್ತಿಲ್ಲ ಏನೆಲ್ಲ ಆಗಬಹುದು, ಮುಂದೆ ನಡೆಯಬಹುದಾದಂತಹ ಕೆಲವೊಂದು ಸಂಗತಿಗಳ ಬಗ್ಗೆ ಬಹಳ ಕುತೂಹಲದಿಂದ, ಬಹಳ ಆ, ಆಸಕ್ತಿಯಿಂದ ನಾವು ಈ ವೈಪರೀತ್ಯಗಳನ್ನ, ಈ ವಿಶೇಷತೆಗಳನ್ನ ಗಮನಿಸ್ತಾ ಹೋದಾಗೆ ನಮಗೊಂದು ಬಹಳ ದೊಡ್ಡ ಮಟ್ಟದ ಎಂಟರ್ಟೈನ್ಮೆಂಟ್ ಅಂತೂ ಸಿಗುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.